ನಾಳೆ ರಾಜ್ಯದಲ್ಲಿ ಹೈ ವೋಲ್ಟೇಜ್ ರಾಜ್ಯಸಭಾ ಎಲೆಕ್ಷನ್, 4 ಸ್ಥಾನ 5 ಅಭ್ಯರ್ಥಿಗಳು. ಇದೇ ಈಗ ರೋಚಕತೆಯನ್ನ ಮೂಡಿಸ್ತಾ ಇರೋದು. ಹಾಗಿದ್ರೆ ಯಾರಿಗೆ ಲಕ್, ಯಾರಿಗೆ ಶಾಕ್? ಕಾಂಗ್ರೆಸ್ ವರ್ಸಸ್ ದೋಸ್ತಿಗೆ ರಾಜ್ಯಸಭಾ ಅಗ್ನಿ ಪರೀಕ್ಷೆಯ ದಿನ. ಹಾಗಾಗಿ ನಾಳಿನ ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನದ ಆತಂಕ ಕಾಡ್ತಾ ಇದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ಗೆ ಅಡ್ಡ ಮತದಾನದ ಭೀತಿ ಎದುರಾಗಿದೆ. ಜೆಡಿಎಸ್ 5ನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ, ಸಂಖ್ಯಾಬಲ ಇಲ್ಲ. ಹಾಗಾಗಿ ಯಾವ ಆಧಾರದ ಮೇಲೆ ನಿಲ್ಲಿಸಿದೆ? ಅಡ್ಡ ಮತದಾನ ಗ್ಯಾರಂಟಿನ? ಇದೇ ಕಾರಣಕ್ಕೆ ಕಾಂಗ್ರೆಸ್ ಈಗ ಎಚ್ಚೆತ್ತುಕೊಂಡು ಇವತ್ತು ರೆಸಾರ್ಟ್ಗೆ ಶಿಫ್ಟ್ ಆಗ್ತಾರೆ ಕಾಂಗ್ರೆಸ್ನ ಶಾಸಕರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜ್ಯಸಭೆ ಚುನಾವಣೆ ಐದನೇ ಅಭ್ಯರ್ಥಿಯ ಎಂಟ್ರಿಯಿಂದಾಗಿ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಈಗ ಈ ಐದನೇ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಮೈತ್ರಿ ಪಕ್ಷ ಸಿಕ್ಕಾಪಟ್ಟೆ ಪ್ರಯತ್ನ ನಡೆಸ್ತಾ ಇದೆ. ಈಗ ಪ್ರಯತ್ನ ಯಾವ ಹಂತದಲ್ಲಿದೆ? ಮತ್ತೊಂದು ಕಡೆ ತಮ್ಮ ಶಾಸಕರನ್ನ ಉಳಿಸ್ಕೊಳ್ಳೋದಕ್ಕೂ ಕಾಂಗ್ರೆಸ್ ಟ್ರೈ ಮಾಡ್ತಾ ಇದೆ ರೆಸಾರ್ಟ್ ಪಾಲಿಟಿಕ್ಸ್ ನ ಮೂಲಕ. ಅದು ಯಾವ ಹಂತದಲ್ಲಿದೆ?
ಅಭ್ಯರ್ಥಿ ಇಳಿದಿರೋದ್ರಿಂದ ನಾಳೆ ರಾಜ್ಯಸಭಾ ಚುನಾವಣೆಗೆ ಮತದಾನ ನಡೆಯುತ್ತೆ. ಹೀಗಾಗಿ ಮತದಾನ ನಡೆಯುವಂತಹ ಸಂದರ್ಭದಲ್ಲಿ ಮತಗಳ ಏರುಪೇರು ಆದ್ರೆ ನಿಶ್ಚಿತವಾಗಿಯೂ ಸೋಲಾಗುವ ಆತಂಕ ಇದೆ. ಆ ಕಾರಣಕ್ಕಾಗಿ ತಮ್ಮ ಶಾಸಕರನ್ನ ಹಿಡಿದಿಟ್ಕೊಳ್ಳುವಂಥದ್ದು, ಜೊತೆಗೆ ನಾಳೆ ನಡೆಯುವಂತ ಮತದಾನದಲ್ಲಿ ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡುವಂತೆ ಮಾಡಬೇಕಾಗಿರುವಂತದ್ದು ಕಾಂಗ್ರೆಸ್ಗೆ ಇರುವಂತಹ ದೊಡ್ಡ ಚಾಲೆಂಜ್. ಜೊತೆಗೆ ಯಾವ ಮತಗಳು ಕೂಡ ಅಸಿಂಧು ಆಗದ ರೀತಿ ಮಾಡುವಂಥದ್ದು ಕಾಂಗ್ರೆಸ್ನ ಪಾಲಿಗೆ ಮತ್ತೊಂದು ಚಾಲೆಂಜ್. ಹೀಗಾಗಿನೇ ಇವತ್ತು ಅಧಿವೇಶನ ಮುಗಿದ ಬಳಿಕ ಎಲ್ಲರೂ ಕೂಡ ರೆಸಾರ್ಟ್ ಶಿಫ್ಟ್ ಆಗ್ತಾರೆ. ಸೊ ಈಗ ಮತಗಳ ಲೆಕ್ಕಾಚಾರವನ್ನು ನೋಡಿದಾಗ ಈಗ ಕಾಂಗ್ರೆಸ್ ಏನಂದ್ರೆ ನಿನ್ನೆ
ಎಸ್ ಮಾರುತೇಶ್, ಸಂಪರ್ಕಿಸ್ತೀವಿ, ಇನ್ನಷ್ಟು ಡೀಟೇಲ್ಸ್ ಅನ್ನ ನಿಮ್ಮಿಂದ ಪಡ್ಕೊಳ್ತೀವಿ. ಧ್ವನಿ ಸಮರ್ಪಕವಾಗಿ ತಲುಪ್ತಾ ಇಲ್ಲ. ಈ ರಾಜ್ಯಸಭಾ ಚುನಾವಣೆಯಲ್ಲಿ ನಂಬರ್ ಗೇಮ್, ಈ ನಂಬರ್ ಗೇಮ್ನಲ್ಲಿ ಗೆಲ್ಲೋರು ಯಾರು? ಹಾಗಿದ್ರೆ ಸಂಖ್ಯಾಬಲದ ಆಧಾರದಲ್ಲಿ ಕಾಂಗ್ರೆಸ್ 3, ಬಿಜೆಪಿ 1 ಸ್ಥಾನವನ್ನ ಗೆಲ್ಲುತ್ತೆ ಅಂತ. ಆದ್ರೆ ಆತ್ಮಸಾಕ್ಷಿಯ ಮತವನ್ನ ಪಡೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ 5ನೇ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ. ನಿಜಕ್ಕೂ ಅವರಿಗೆ ಲಭ್ಯ ಆಗತ್ತಾ? ಕಾಂಗ್ರೆಸ್ನ 135 ಶಾಸಕರಲ್ಲಿ ನಿನ್ನೆ ರಾಜಾ ವೆಂಕಟಪ್ಪ ನಾಯಕ್ ಅವರು ನಿಧನರಾದರು. ಈಗಿರುವ ಕಾಂಗ್ರೆಸ್ನ ಶಾಸಕರ ಸಂಖ್ಯಾಬಲ 134. 4 ಪಕ್ಷೇತರ ಶಾಸಕರು ಕಾಂಗ್ರೆಸ್ಗೆ ಬೆಂಬಲ ಕೊಡೋ ಸಾಧ್ಯತೆ ಇದೆ. ಹೀಗಿದ್ದೂ ಕೂಡ ಜೆಡಿಎಸ್ ನಿಲ್ಲಿಸಿರುವಂತಹ 5ನೇ ಅಭ್ಯರ್ಥಿ ಈಗ ಕುತೂಹಲಕ್ಕೆ ಕಾರಣ ಆಗಿದೆ.
ಸಿ ನಂಬರ್ ಗೇಮ್ ಅನ್ನ ನೋಡಿದ್ರೆ ಕಾಂಗ್ರೆಸ್ನಲ್ಲಿ ಈಗ 134 ಶಾಸಕರಿದ್ದಾರೆ. ಒಬ್ಬ ಶಾಸಕರ ನಿಧನದಿಂದಾಗಿ ರಾಜಾ ವೆಂಕಟಪ್ಪ ನಾಯಕ್. ಇನ್ನು ಉಳಿದಿರುವಂತಹ 4 ಪಕ್ಷೇತರ ಶಾಸಕರನ್ನು ಕೂಡ ಸೇರಿಸಿದ್ರೆ 138 ಸಂಖ್ಯಾಬಲ ಬರುತ್ತೆ. 135 ಶಾಸಕರ ಅಗತ್ಯ ಇದೆ ಕಾಂಗ್ರೆಸ್ಗೆ. ಹೆಚ್ಚುವರಿಯಾಗಿ 3 ಉಳಿಯತ್ತೆ ಅಂತ ಅಂದ್ಕೊಂಡ್ರು ಒಂದು ಈಗ ಅದರಲ್ಲಿ ಯಾವ್ದಾದ್ರೂ ಅಸಿಂಧು ಆದ್ರೂ ಸಹ ಕಾಂಗ್ರೆಸ್ಗೆ ಯಾವುದೇ ಭಯ ಇರೋದಿಲ್ಲ. ಆದ್ರೆ ಬಿಜೆಪಿ 66, ಜೆಡಿಎಸ್ 19 ಇದೆ. ಒಬ್ಬ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ 45 ಮತಗಳ ಅಗತ್ಯ ಇದೆ. ಕುಪೇಂದ್ರ ರೆಡ್ಡಿ ಗೆಲ್ಲಿಸ್ಕೋಬೇಕು ಅಂತ ಅಂದ್ರೆ ಐದನೇ ಅಭ್ಯರ್ಥಿ ಗೆಲ್ಲಿಸ್ಕೋಬೇಕು ಅಂದ್ರೆ ಇನ್ನು 5ರಿಂದ 6 ಮತಗಳ ಕೊರತೆ ಆಗತ್ತೆ. ಇದನ್ನ ಯಾವ ರೀತಿ ಈಗ ಬ್ಯಾಲೆನ್ಸ್ ಮಾಡೋದಕ್ಕೆ ಹೊರಟಿದೆ ಮೈತ್ರಿ ಪಕ್ಷ? ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜಕೀಯ ಅಂತ ಅಂದ್ರೇನೆ ನಂಬರ್ ಗೇಮ್, ಅದರಲ್ಲಿ ರಾಜ್ಯಸಭೆ ಚುನಾವಣೆ ನಾಳೆ ಇದ್ದು ನಂಬರ್ ಗೇಮ್ ಬಹಳಷ್ಟು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ. ಈಗ ಐದನೇ ಅಭ್ಯರ್ಥಿ ಗೆಲ್ಲಿಸ್ಕೊಳ್ಳೋದಕ್ಕೆ ಯಾವ ರೀತಿಯಾದಂತಹ ಪ್ರಯತ್ನಗಳು ನಡೀತಾ ಇದೆ? ಈ ನಂಬರ್ ಗೇಮ್ ಏನಿದೆ ಇದು ಯಾವ ರೀತಿ ಈಗ ವರ್ಕ್ ಆಗ್ತಾ ಇದೆ?
ಕಾಂಗ್ರೆಸ್ಗೆ ಈಗ ನಿನ್ನೆ ಒಂದು ಸಂಖ್ಯೆ ಕಮ್ಮಿ ಆಗಿದೆ.
ಎಸ್ ಮಾರುತೇಶ್, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ. Thank you so much. ಈಗ 134 ಸಂಖ್ಯಾಬಲ ಕಾಂಗ್ರೆಸ್ಸಿಗಿದೆ. 4 ಪಕ್ಷೇತರ ಶಾಸಕರನ್ನ ತನ್ನತ್ತ ಸೆಳೆದ್ರೆ ಇಲ್ಲಿವರೆಗಿನ ಮಾಹಿತಿ ಪ್ರಕಾರ ಪಕ್ಷೇತರ ಶಾಸಕರು ಕಾಂಗ್ರೆಸ್ಗೆ ಬೆಂಬಲ ಕೊಡುವಂತಹ ಸಾಧ್ಯತೆ ಇದೆ ಅಂತ. ಅದರಲ್ಲಿ ಜನಾರ್ದನ ರೆಡ್ಡಿ ಗಂಗಾವತಿ ಕ್ಷೇತ್ರದ ಶಾಸಕರು, ಮೊನ್ನೆ ಡಿಕೆ ಶಿವಕುಮಾರ್ ಸದನದಲ್ಲೇ ಜನಾರ್ದನ ರೆಡ್ಡಿ ಅವರ ಜೊತೆ ಕೂತು ಒಂದು ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾತಾಡಿದ್ದು ಕೂಡ ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿತ್ತು. ಪಕ್ಷೇತರ ಶಾಸಕರು ಈಗ ಯಾರಿಗೆ ಬೆಂಬಲ ನೀಡ್ತಾರೆ ಅನ್ನೋದು ಕೂಡ ಬಹಳ ದೊಡ್ಡ ಇಂಟ್ರೆಸ್ಟಿಂಗ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.